Shree Swami Samarth Shri Akkalkot Shree Swami Samarth Seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಸ್ವಾಮಿ ಮಹಾರಾಜರ ನಮ್ಮೆಲ್ಲ ಒಳ್ಳೆಯ ಚರಣ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅಂತೇಳಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಆರಂಭ ಮಾಡ್ಕೋದು. ನಾವು ಏನು ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷದ ಎರಡು ಸಾವಿರ ಇಪ್ಪತ್ತೈದರ ಮೊದಲನೇ ಅಮಾವಾಸ್ಯೆ, ಈ ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ ಅಂತೇಳಿ ಕರೀತಾರೋ. ಈ ಹೆಸರ ಹೆಸರದಾಗ ಈ ಥರ ಅರ್ಥ ಐತಿ. ಈ ಅಮಾವಾಸ್ಯೆ ದಿನ ಕೆಲವೊಂದು ನಿಯಮಗಳ, ಕೆಲವೊಂದು ಪೂಜೆಗಳ ನಮ್ಮ ಜೀವನದಾಗ ಒಂದು ರೀತಿ ಪ್ರಗತಿ ಇದ್ದಂಥ ಸಮಸ್ಯೆಗಳನ್ನು ದೂರ ಮಾಡಿ ನಮ್ಮ ಜೀವನದಾಗ ಸುಖ ಸಮೃದ್ಧಿಯನ್ನು ತಂದು ಕೊಡ್ತಾವೆ. ಹಾಗಾದರೆ ಮೊದಲನೇದಾಗಿ ಅಮಾವಾಸ್ಯೆ ಯಾವಾಗ ಆರಂಭ ಆಗೋದೈತಿ ಮತ್ತು ಸಮಾಪ್ತಿ ಯಾವಾಗ ಅದನ್ನು ನೋಡೋಣ. ಇಪ್ಪತ್ತೆಂಟು ಒಂದು ಎರಡು ಸಾವಿರ ಇಪ್ಪತ್ತೈದು ಮಂಗಳವಾರ ಸಾಯಂಕಾಲ ಏಳು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಅಮಾವಾಸ್ಯೆ ಆರಂಭ ಆಗೋದೈತಿ. ಬುಧವಾರ ಇಪ್ಪತ್ತೊಂಬತ್ತು, ನಾವೆಲ್ಲರೂ ಹಿಂದೂ ಸಂಪ್ರದಾಯದ ಪ್ರಕಾರ ಸೂರ್ಯೋದಯದ ತಿಥಿಯನ್ನು ಆಚರಣೆ ಮಾಡ್ತಿರ್ತೇವೆ. ಹಾಗಾಗಿ ಅಮಾವಾಸ್ಯೆ ಬುಧವಾರ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರ ಇಪ್ಪತ್ತೈದು ಈ ಮೌನಿ ಅಮಾವಾಸ್ಯೆ ಈ ದಿನ ನಾವು ಆಚರಣೆ ಮಾಡ್ತೇವೆ. ಹಾಗಾಗಿ ಸಾಯಂಕಾಲ ಆರು ಗಂಟೆ ಆಗಿ ಏಳು ನಿಮಿಷಕ್ಕೆ ಅಮಾವಾಸ್ಯೆ ಮುಕ್ತಾಯ ಆಗದೆ. ಹಾಗಾಗಿ ನಮ್ಗೆ ಬುಧವಾರ ದಿವಸ ಇಡೀ ದಿನ ಅಮಾವಾಸ್ಯೆ ಇರುವುದರಿಂದ ಕೆಲವೊಂದು ನಿಯಮಗಳ, ಕೆಲವೊಂದು ಸೇವೆಗಳನ್ನ ನಮ್ಗೆ ಈ ದಿನ ಮಾಡೋದೈತಿ. ಈ ಅಮಾವಾಸ್ಯೆ ದಿನ ನಾವು ಹೆಚ್ಚಿನ ಪ್ರಮಾಣದಾಗ ನಮ್ಗೆ ನಮ್ಮ ಮನ್ಯಾಗಿರುವಂಥ ನಕಾರಾತ್ಮಕ ಶಕ್ತಿಯನ್ನು ಹೊರಗೆ ಹಾಕೋದೈತಿ, ಪಾಸಿಟಿವಿಟಿಯನ್ನು ನಮ್ಮ ಮನ್ಯಾಗ ತುಂಬೋದೈತಿ, ನಕಾರಾತ್ಮಕ ಶಕ್ತಿಯ ಪರಿಣಾಮ ಕಡಿಮೆ ಮಾಡಿ ನಮ್ಮ ಜೀವನದಾಗ ಸುಖ ಸಮೃದ್ಧಿಯನ್ನು ತರೋದೈತಿ. ಮೊದಲನೇದಾಗಿ ಈ ಮೌನಿ ಅಮಾವಾಸ್ಯೆ, ಈ ಹೆಸರದಾಗ ಐತಿ ಮೌನ ವ್ರತ ಮಾಡೋದು. ಪ್ರತಿದಿನ ನೋಡ್ರಿ, ನಾವು ಏನೋ ಮಾತಾಡಕ್ಕೆ ಹೋಗಿ ಏನೋ ಒಂದು ಮಾತಾಡುವಾಗ ಎಷ್ಟೋ ಜನರ ಮನ್ಸಿಗೆ ನೋವಾಗಿರ್ತೈತಿ. ಕೆಲವೊಂದು ಸಲ ನಮ್ಗೆ ಅನ್ಸ್ಬಿಟ್ಟೈತಿ ನಾವು ಎಷ್ಟು ಮಾತಾಡ್ಕದೇವು ಅಂತ ಹೇಳಿ. ಕೆಲವೊಂದು ಸಲ ನಾವು ಸಿಟ್ಟಿನ್ಯಾಗ ಬಂದ ಯಾವುದೋ ಒಂದು ಮನ್ಯಾಗ ಘಟನೆಗಳಾಗಲಿ ಅಥವಾ ಎಲ್ಲೋ ಆಗಲಿ ಹಿರಿಯರ ದೊಡ್ಡವರ
ನಾವು ಸಿಟ್ಟಿನ್ಯಾಗ ನಮ್ಮ ಮುಂದೆ ಯಾರು ಇದ್ದಾರೆ ಅನ್ನೋದು ವಿಚಾರ ಮಾಡದೆ ಕೂಡ ಅವ್ರ ವಯಸ್ಸು ಅವ್ರೇನೋ ವಿಚಾರ ಮಾಡದೆ ಸಿಟ್ಟಿನ್ಯಾಗ ಒಬ್ಬೊಬ್ರ ಮನ್ಸಿಗೆ ನೋವು ಮಾಡಿರ್ತೇವೆ. ಆ ಪಶ್ಚಾತ್ತಾಪಕ್ಕೋಸ್ಕರ ಈ ದಿನ ಮೌನ ವ್ರತ, ಇಡೀ ದಿನ ಸಾಧ್ಯವಾದರೆ ಮೌನ ವ್ರತವನ್ನು ಮಾಡ್ಬೋದು. ಇಲ್ಲ ಒಂದು ದಿನ ಅರ್ಧ ತಾಸಾಗಲಿ ಒಂದು ತಾಸಾಗಲಿ ಆ ಮೌನ ವ್ರತದಾಗ ನಮ್ಗೆ ದೇವರ ನಾಮಸ್ಮರಣೆಯನ್ನು ಮಾಡೋದೈತಿ, ದೇವರ ಭಕ್ತಿಯನ್ನು ಮಾಡೋದೈತಿ. ನಿಮ್ಗೆ ಯಾವುದೇ ಇಷ್ಟ ದೇವರಾಗಲಿ, ಸ್ವಾಮಿ ಮಹಾರಾಜರಾಗಲಿ, ಭಗವಾನ್ ಶಂಕರ ಆಗಲಿ ಅಥವಾ ವಿಷ್ಣುವಿನ ನಮ್ಗೆ ಎಷ್ಟು ಆತೈತಿ ಅಷ್ಟು ಆ ನಾಮಸ್ಮರಣೆ, ಗ್ರಂಥಗಳ ಪಾರಾಯಣ ಮಾಡೋದೈತಿ. ಆ ನಂತರ ಈ ಮೌನಿ ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆ ಅಂತ ಅಲ್ಲ, ಪ್ರತಿ ಅಮಾವಾಸ್ಯೆಗೂ ಕೂಡ ನಾವು ತೀರ್ಥಸ್ಥಾನ, ನದಿಗಳ ಸ್ಥಾನಕ್ಕೆ ಹೋಗ್ತಿರ್ತೇವೆ. ಯಾಕಂದ್ರೆ ಅಷ್ಟು ಮಹತ್ವ ಐತಿ. ಪ್ರತಿಯೊಂದು ಅಮಾವಾಸ್ಯೆ ತನ್ನದೇ ಆದ ಒಂದು ಮಹತ್ವ, ಪ್ರಾಮುಖ್ಯತೆಯನ್ನು ಪಡ್ಕೊತೈತಿ. ಅದ್ರಾಗ ಈ ಮೌನಿ ಅಮಾವಾಸ್ಯೆದಾಗ ನಾವು ತೀರ್ಥ ಸಾಧ್ಯವಾದ್ರೆ ನಮ್ಮ ಸುತ್ತಮುತ್ತ ತೀರ್ಥಕ್ಷೇತ್ರಗಳಿದ್ದು ಅಂದ್ರೆ ಅಲ್ಲಿ ಕೂಡ ಹೋಗಿ ನದಿ ಸ್ನಾನ ಮಾಡ್ಕೊಂಡು ಬರೋದೈತಿ. ಇದರಿಂದನೂ ಕೂಡ ನಮ್ಮ ಶಾರೀರಿಕ ಆಗಲಿ ಮಾನಸಿಕ ಆಗಲಿ ನೆಮ್ಮದಿ ಸಿಗ್ತೈತಿ. ಶಾರೀರಿಕ ಶಾರೀರಿಕವಾಗಿ ಯಾವುದೇ ಒಂದು ಸಮಸ್ಯೆ, ಅನಾರೋಗ್ಯ ಸಮಸ್ಯೆ ಇದ್ದರೂ ಕೂಡ ಅವು ಕ್ರಮೇಣವಾಗಿ ಕಡಿಮೆ ಆಗ್ತಾವೆ. ಆ ನಂತರ ಇಲ್ಲಪ್ಪ ನಮ್ಮ ನದಿಗಳು ಹೋಗಿ ಸ್ನಾನ ಮಾಡೋಕ್ಕಾಗೋಲ್ಲ ಅಂದ್ರೆ ನಮ್ಮ ಮನ್ಯಾಗ ಗಂಗಾಜಲ ಇದ್ದು ಅಂದ್ರೆ ನಾವು ಸ್ನಾನ ಮಾಡುವ ನೀರಿಗೆ ಆ ಗಂಗಾಜಲ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನಾವು ಸ್ನಾನ ತಲೆ ಸ್ನಾನವನ್ನು ಮಾಡ್ಕೋಬೋದು. ಆ ನಂತರ ನಮ್ಗೆ ಈ ದಿನ ನೋಡಿರಿ, ನಮ್ಗೆ ಹೆಚ್ಚಿನ ಪ್ರಮಾಣದಾಗ ನಮ್ಗೆ ಭಗವಾನ್ ಶಂಕರನ ಮತ್ತು ಭಗವಾನ್ ವಿಷ್ಣುವಿನ ಸೇವೆ ಸೇವೆಯನ್ನು ಮಾಡೋದೈತಿ. ಅಂದ್ರೆ ವಿಷ್ಣು ಸಹಸ್ರನಾಮದ ಪಾರಾಯಣ ಮಾಡೋದೈತಿ, ವಿಷ್ಣು ಸಹಸ್ರನಾಮ ಶ್ರವಣ ಮಾಡೋದೈತಿ, ಇಲ್ಲ ಓಂ ನಮಃ ಶಿವಾಯ ಈ ಮಂತ್ರದ ಜಪವನ್ನು ಮಾಡೋದೈತಿ. ಅದು ಎಷ್ಟಾತೈತಿ ಅಷ್ಟು ನಮ್ಗೆ ಸೇವೆಯನ್ನು ಮಾಡೋದೈತಿ. ಆ ನಂತರ ಈ ಮೌನಿ ಅಮಾವಾಸ್ಯೆ ದಿನ, ಮೌನಿ ಅಮಾವಾಸ್ಯೆ ಅಷ್ಟೇ ಅಲ್ಲ, ಪ್ರತಿ ಅಮಾವಾಸ್ಯೆ ಕೂಡ ನಮ್ಮ ಪಿತೃರಿಗೂ ಸಮರ್ಪಣೆ ಆಗಿರ್ತೈತಿ. ಹಾಗಾಗಿ ಈ ದಿನ ನೀವು ಮಧ್ಯಾಹ್ನ ಹನ್ನೆರಡರಿಂದ ಹನ್ನೆರಡು ಗಂಟೆಗೆ ಅಲ್ಲ, ಮಧ್ಯಾಹ್ನ ಹನ್ನೆರಡರಿಂದ ಒಂದೂವರೆ ಅಂದ್ರೆ ಸೂರ್ಯ ಯಾವಾಗ ನೆತ್ತಿ ಮ್ಯಾಗ ಬಂದಿರ್ತಲ್ಲ ಅವಾಗ ನಾವು ನಮ್ಮ ಪಿತೃರಿಗೆ ನೈವೇದ್ಯನ ಸಮರ್ಪಣೆ ಮಾಡೋದಿರ್ತೈತಿ. ನೀವು ಅನ್ನ ಮೊಸರು ಆಗಲಿ ಅಥವಾ ಏನು ನಿಮ್ಮ ಮನ್ಯಾಗ ಅಡುಗೆ ಮಾಡಿರ್ತಾರೆ ಅದನ್ನು ಕೂಡ ನೀವು ನಾವು ಅಮಾವಾಸ್ಯೆ ಅಂದ್ರೂ ಪ್ರತಿಯೊಬ್ಬರು ಮನ್ಯಾಗ ಏನೋ ಒಂದು ರೀತಿ ನೈವೇದ್ಯಕ್ಕೋಸ್ಕರ ಮಾಡಿರ್ತಾರೆ. ಅದ್ರೊಳಗಿಂದ ನೈವೇದ್ಯ ಅಥವಾ ಅನ್ನ ಮೊಸರು ನೈವೇದ್ಯ ಅನ್ನೋ ಪ್ರತಿ ಅಮಾವಾಸ್ಯೆಗೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಒಂದೂವರೆ ಒಳಗೆ ನೈವೇದ್ಯ ನಮ್ಮ ಪಿತೃರಿಗೆ ಸಮರ್ಪಣೆ ಮಾಡಿ ಆ ನೈವೇದ್ಯನ ಅರ್ಪಣೆ ಮಾಡೋದೈತಿ. ಮ ಟೆರೆಸ್ ಮ್ಯಾಗಾಗಲಿ ಅಥವಾ ಹೊರಗೆ ಅಂಗಳಾಗಲಿ ಒಂದು ಪ್ಲಾಸ್ಟಿಕ್ ಒಂದು ಪೇಪರ್ದಾಗ ಹಾಕಿ ನಮ್ಗೆ ಆ ನೈವೇದ್ಯನ ನಮ್ಮ ಪಿತೃಗೋಸ್ಕರ ಸಮರ್ಪಣೆ ಮಾಡೋದೈತಿ. ಇದರಿಂದ ನಮ್ಮ ಪಿತೃರು ಕೂಡ ಸಂತೃಪ್ತರಾಗಿ ಅವ್ರ ಆಶೀರ್ವಾದ ಕೂಡ ನಮಗೆ ದೊರಿತೈತಿ. ಆ ನಂತರ ನಾಳೆ ಮೌನಿ ಅಮಾವಾಸ್ಯೆ ಯಾರ ಆರ್ಥಿಕ ಅಡಚಣೆ ಐತೆ ಅನ್ನೋರ ಪ್ರತಿಯೊಬ್ಬರು ಕೂಡ ಅವರ ಮಾಡಬೇಕು ಇವರ ಮಾಡ್ಬೇಕಂತಿಲ್ಲ, ಪ್ರತಿಯೊಬ್ಬರು ಕೂಡ ಈ ಸೇವೆನ ಪ್ರತಿ ಅಮಾವಾಸ್ಯೆಗೂ ಕೂಡ ನೀವು ಇದನ್ನು ಮಾಡ್ಬೋದು. ಆದ್ರೆ ನಾಳಿನ ದಿನ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಿ ನೋಡಿರಿ ಸರಳವಾಗಿ. ಅಂದ್ರೆ ಏನು ಆಡಂಬರ ಏನಿಲ್ಲ, ಸರಳವಾಗಿ ನಿಮ್ಮ ಜಗಲಿ ಮ್ಯಾಗ ಲಕ್ಷ್ಮೀ ಮಾತೆ ಒಂದು ನಾವು ಏನು ನಮ್ಮ ಕುಲದೇವರ ಕಳಶ ತೆಂಗಿನಕಾಯಿ ಇಟ್ಟು ಪೂಜೆ ಮಾಡ್ತಿರ್ತಲ್ಲ ಅದ್ರ ಬಾಜುಕಾಗಲಿ ಅಥವಾ ನಿಮ್ಗೆ ಎಲ್ಲಿ ಜಾಗ ಇರ್ತೈತೆ ಅಲ್ಲಿ ನೀವು ನಾಳೆ ಸರಳವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡೋದೈತಿ. ನೀವು ಸಂಕಲ್ಪ ಮಾಡಿ ನಿಮ್ಮ ಮನ್ಯಾಗ ಆರ್ಥಿಕ ಅಡಚಣೆಗಳು ದೂರ ಆಗಲಿ ಅಂತೇಳಿ ಆ ಲಕ್ಷ್ಮೀ ಪೂಜೆನ ಸರಳ ಒಂದು ಕಳಶ ಇಟ್ಟು ಅದಕ್ಕೆ ಅಲಂಕಾರ ಹೂವು ಗೋ ಏನು ಲಕ್ಷ್ಮೀ ಪೂಜೆ ನಾವು ಯಾವ ರೀತಿ ಸರಳವಾಗಿ ಮಾಡ್ತೀವಲ್ಲ ಪ್ರತಿ ಶುಕ್ರವಾರ ಯಾವ ಮಾಡ್ತೀವಿ ಯಾವ ರೀತಿ ಮಾಡ್ತೇವೆ ಅದೇ ರೀತಿ ಕೂಡ ನಮ್ಗೆ ನಾಳಿನ ದಿನ ಅಮಾವಾಸ್ಯೆ ದಿನ ಕೂಡ ನಮ್ಗೆ ಈ ರೀತಿ ಲಕ್ಷ್ಮೀ ಪೂಜೆಯನ್ನು ಮಾಡೋದೈತಿ. ಆನಂತರ ನಿಮ್ಗೆ ಲಕ್ಷ್ಮೀ ಮಾತೆಯ ಯಾವ್ಯಾವ ಮಂತ್ರ ಸೂತ್ರಗಳು ಬರ್ತಾವೆ ಅದನ್ನು ಕೂಡ ಪಠಣೆ ಮಾಡೋದೈತಿ. ಯಾತ್ರ ಜೊತೆಗೆ ನಮ್ಗೆ ಸತ್ಯನಾರಾಯಣ ಅಂದ್ರೆ ವಿಷ್ಣು ಭಗವಾನನ ಸೇವೆ ಕೂಡ ನಮ್ಗೆ ಮಾಡೋದೈತಿ. ನೋಡಿ, ನಿಮ್ಗೆ ನಿಮ್ಮ ಸತ್ಯಕ್ಕೆ ವಿಷ್ಣು ವಿಷ್ಣು ಸಹಸ್ರನಾಮದ ಪಾರಾಯಣ ಸಹಸ್ರನಾಮದ ಬುಕ್ ಇತ್ತಂದ್ರೆ ಅದನ್ನು ಕೂಡ ನೀವು ಪಾರಾಯಣ ಮಾಡ್ಬೋದು, ಇಲ್ಲಾಂದ್ರೆ ಶ್ರವಣ ಕೂಡ ಮಾಡ್ಬೋದು. ಈ ರೀತಿ ನಮ್ಗೆ ಭಗವಾನ್ ವಿಷ್ಣು ಲಕ್ಷ್ಮೀ ಮಾತೆಯ ಸೇವೆ ಕೂಡ ಮಾಡೋದೈತಿ. ಇದರಿಂದ ನಮ್ಮ ಮನ್ಯಾಗಿರುವಂಥ ಆರ್ಥಿಕ ಅಡಚಣೆಗಳು ಕೂಡ ದೂರ ಆತಾವೆ. ಇನ್ನು ನಾವು ನಮ್ಮ ಮನ್ಯಾಗ ಪ್ರತಿ ಅಮಾವಾಸ್ಯೆ ಯಾವುದೇ ವ್ಯಕ್ತಿ ಎಷ್ಟೇ ಹತ್ತಿರದ ವ್ಯಕ್ತಿ ಇದ್ದರೂ ಕೂಡ ಬೇರೆ ಪರಾನ್ನ ವರ್ಜ ಪ್ರತಿಯೊಬ್ಬರು ಕೂಡ ಈ ನಿಯಮವನ್ನು ಪಾಲನೆ ಮಾಡ್ಬೇಕು. ಯಾಕಂದ್ರೆ ಪ್ರತಿಯೊಬ್ಬ ವ್ಯಕ್ತಿ ನಮ್ಮ ಬಗ್ಗೆ ಒಳ್ಳೆಯದನ್ನು ವಿಚಾರ ಮಾಡ್ತಾ ಅಂತ ಇಲ್ಲ, ಪ್ರತಿಯೊಬ್ಬರು ನಮ್ಮ ಬಯ ನಮ್ಮ ಪ್ರಗತಿಯನ್ನು ಬಯಸ್ತಾರಂತ ಇಲ್ಲ. ಹಾಗಾಗಿ ಯಾವುದೇ ಒಂದು ವ್ಯಕ್ತಿಯನ್ನು ವ್ಯಕ್ತಿಯಾಗಲಿ ಅಮಾವಾಸ್ಯೆ ದಿವಸ ನಮ್ಮ ಮನೆಗೆ ಯಾವುದೇ ಒಂದು ತಿನ್ನುವಂಥ ಪದಾರ್ಥವನ್ನು ತಂದು ಕೊಟ್ರೆ ಆ ಪದಾರ್ಥವನ್ನು ತಿನ್ನಬಾರ್ದು, ತೊಗೋಬಾರ್ದು. ಆ ನಂತರ ನಮ್ಮ ಮನ್ಯಾಗಿರುವಂಥ ಪದಾರ್ಥವನ್ನು ಬೇರೆದವ್ರಿಗೆ ಕೊಡಬಾರ್ದು. ಅಮಾವಾಸ್ಯೆ ದಿನ ಬೆಂಕಿಪಟ್ಟಣ ಬೆಂಕಿ ಪ ಇದು ಕಡ್ಡಿ ಡಬ್ಬಿ ಪುರ್ಜಾಗಲಿ ಅಥವಾ ಬೆಂಕಿಪಟ್ಟಣ ಆಗಲಿ ಅಥವಾ ಮನ್ಯಾಗಿನ ಅನ್ನ ಆಗಲಿ ಹಣ ಆಗಲಿ ಈ ರೀತಿ ಬೇರೆದವ್ರಿಗೆ ಕೊಡಬಾರ್ದು. ಸಾಲ ಕೊಡೋದಾಗಲಿ ತೊಗೋದಾಗಲಿ ಮಾಡಬಾರ್ದು. ಇವೆಲ್ಲ ಏನಂದ್ರೆ ನಮ್ಗೆ ನಮ್ಮ ಜೀವನದಾಗ ಒಂದು ರೀತಿ ನಷ್ಟ, ನಮ್ಮ ಜೀವನದಾಗ ಒಂದು ರೀತಿ ಸಮಸ್ಯೆಗಳ್ನ ತಂದು ಕೊಡ್ತಿರ್ತಾವೆ. ಹಾಗಾಗಿ ಈ ನಿಯಮಗಳನ್ನ ಪಾಲನೆ ಮಾಡ್ಬೇಕು. ಆ ನಂತರ ಅಮಾವಾಸ್ಯೆ ದಿನ ನಮ್ಗೆ ನಾವು ಪ್ರತಿದಿನ ಅಂತೂ ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡ್ತಿರ್ತೀವಿ. ಅದ್ರ ಜೊತೆಗೆ ನಮ್ಗೆ ಹಾಂ ಸ್ವಾಮಿ ಮಹಾರಾಜ ಸಾಯಂಕಾಲ ದೀಪಾರಾಧನೆನ ಮಾಡಿ ನಮ್ಗೆ ಸಾಯಂಕಾಲ ಸ್ವಾಮಿ ಮಹಾರಾಜರ ಮುಂದೆ ಕೂತ ಬಿಳಿ ಸಾಸಿವೆ ಅಥವಾ ಹಳದಿ ಸಾಸಿವೆ ಅಂತ ಸಿಗ್ತಾವೆ. ಒಂದು ಹತ್ತು ರೂಪಾಯಿ ಕೊಟ್ರೆ ನಿಮ್ಗೆ ಒಂದು ತಿಂಗಳ ಎರಡು ತಿಂಗಳು ಆಗುವಷ್ಟು ಸಿಗ್ತಿರ್ತಾವೆ. ಅದನ್ನು ಒಂದು ಬಲಗೈಯಾಗ ತೊಗೊಂಡು ಅದ್ರ ಜೊತೆಗೆ ನೀವು ಪ್ರತಿದಿನ ಏನು ವಿಭೂತಿ ಅಂದ್ರೆ ಉದ್ಬತ್ತಿ ಹಚ್ಚುತ್ತೆ ಅದ್ರಿಂದ ಬಿದ್ದಂಥ ರಕ್ಷೆ ಏನಿರ್ತೈತಿ ಅದನ್ನು ಎರಡು ಮಿಕ್ಸ್ ಮಾಡಿ ಕಾಲಭೈರವಾಷ್ಟಕ ಸ್ತೋತ್ರಂ ಪ್ರತಿದಿನ ನೀವು ಪಠನೆ ಮಾಡ್ಬೋದು. ಆದರೆ ಅಮಾವಾಸ್ಯೆ ದಿನ ಈ ಬಿಳಿ ಸಾಸಿವೆ ಮತ್ತು ಈ ರಕ್ಷಾವನ್ನು ತೊಗೊಂಡ ಹನ್ನೊಂದು ಸಲ ಆದ್ರೆ ಉತ್ತಮ, ಇಲ್ಲಾಂದ್ರೆ ಒಂದು ಸಲ ಕಾಲಭೈರವಾಷ್ಟಕ ಸ್ತೋತ್ರದ ಪಠನೆ ಮಾಡಿ ಸಂಪೂರ್ಣ ನಿಮ್ಮ ಮನೆ ನಾಲ್ಕು ಏನು ಮೂಲೆಗಳು ಇರ್ತಾವೆ ಅದನ್ನೆಲ್ಲ ಟಾಯ್ಲೆಟ ಬಾತ್ರೂಮ್ ಬಿಟ್ಟು ಆ ಒಂದು ಬಿಳಿ ಸಾಸಿವೆ ಮತ್ತು ಹಳದಿ ಸಾಸಿವೆ ಮತ್ತು ಆ ವಿಭೂತಿ ರಕ್ಷೆಯನ್ನು ನೀವು ನಿಮ್ಮ ಮನ್ಯಾಗ ಎಲ್ಲ ಕಡೆ ಸಿಂಪಡಿಸ್ಬೇಕು. ಯಾಕಂದ್ರೆ ಇದರಿಂದ ಒಂದು ರಕ್ಷಣಾ ಕವಚ ನಿರ್ಮಾಣ ಆಗ್ತೈತಿ. ಯಾವುದೇ ನೆಗೆಟಿವ್ ಎನರ್ಜಿ ಆಗಲಿ ದುಷ್ಟಶಕ್ತಿ ಆಗಲಿ ನಿಮ್ಮಿಂದ ಅಂದ್ರೆ ಅದರಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗೋಲ್ಲ. ನಮ್ಮ ಮನ್ಯಾಗ ಸಣ್ಣ ಮಕ್ಳು ಇರ್ತಾವೆ, ಯಾವ ಪದೇ ಪದೇ ಅನಾರೋಗ್ಯ ತಪ್ತಿರ್ತೈತಿ ಅಥವಾ ದೊಡ್ಡವ್ರಿಗಾಗಲಿ ಏನೋ ಒಂದು ಮಾನಸಿಕ ಆಗಲಿ ಶಾರೀರಿಕ ಆಗಲಿ ತೊಂದರೆ ಆಗ್ತೈತಿ. ಅಮಾವಾಸ್ಯೆ ದಿನ ಈ ರೀತಿ ನಾವು ಒಂದು ಉಪಾಯಗಳನ್ನ ಮಾಡೋದಿರ್ತೈತಿ. ಆನಂತರ ನಾವು ಪ್ರತಿದಿನ ಕಾಲಭೈರವಾಷ್ಟಕ ಸ್ತೋತ್ರದ ಪಠನೆ ಮಾಡೋದಿರ್ತೈತಿ. ಈ ಒಂದು ದಿನ ಅಮಾವಾಸ್ಯೆ ದಿನ ಇಷ್ಟು ಸೇವೆಯನ್ನು ಮಾಡೋದಿರ್ತೈತಿ, ಸರಳವಾದ ಸೇವೆನೇ. ಆನಂತರ ಅದ್ರ ಜೊತೆಗೆ ನೀವು ಹರ್ಸಲ್ಗೆ ಅರ್ಶಿನ ಲೇಪನ ಕೂಡ ಮಾಡಿರಿ. ಆನಂತರ ನಿಮ್ಮ ಮನ್ಯಾಗ ಗೋಮೂತ್ರದ ಇದ್ದು ಅಂದ್ರೆ ಮನ್ಯಾಗ ಎಲ್ಲ ಕಡೆ ಸಿಂಪಡಿಸಿ ಆನಂತರ ಪೂಜೆಯನ್ನು ಮಾಡ್ಕೋರಿ. ಈ ದಿನ ನೋಡಿರಿ ಮೌನ ವ್ರತ ಒಂದು ಹೆಚ್ಚಿನ ಮಹತ್ವ ಇರ್ತೈತಿ, ದೇವರ ನಾಮಸ್ಮರಣೆ. ಯಾಕಂದ್ರೆ ಯಾವುದೋ ಸಿಟ್ಟಿನಾಗ ನಾವು ಯಾವುದೇ ವ್ಯಕ್ತಿಗೆ ಮಾತಾಡಿದಂಥ ಮಾತುಗಳು ಯಾವತ್ತೂ ಹೊಳ್ಳಿ ಬರೋಲ್ಲ. ಆದ್ರೆ ಅದರ ಪಶ್ಚಾತ್ತಾಪದಿಂದ ನಮ್ಮ ಮನಸ್ಸಾಗಿರುವಂಥ ಭಾರ ಕೂಡ ಕಡಿಮೆ ಆಗ್ತೈತಿ. ಮತ್ತು ಕೆಲವೊಂದು ಸಲ ನಾವು ಯಾವುದೋ ಒಂದು ವ್ಯಕ್ತಿ ನಮ್ಮ ಹತ್ತಿರದ ವ್ಯಕ್ತಿ ನಮ್ಮ ಜೊತೆ ಮಾತು ಬಿಟ್ಟಿರ್ತಾರೆ. ಆದ್ರೆ ಈ ಮೌನಿ ವ್ರತದ ದಿವಸ ನಾವು ಆ ಒಂದು ಸಂ ದೇವ್ರ ಹತ್ರಕ್ಕೆ ನಮ್ಮ ಏನೋ ಒಂದು ಪ್ರಾರ್ಥನೆ ಇರ್ತೈತಿ ಅದನ್ನು ಹೇಳಿ, ಅಥವಾ ನಮ್ದು ಏನೋ ಒಂದು ಇರ್ತೈತಿ ಸಂಕ ಏನು ನಮ್ಮ ಮನಸ್ಸಿನಾಗ ಇರ್ತೈತಿ ಅದನ್ನ ಹೇಳಿ ನಾವು ಮೌನ ವ್ರತ ಮಾಡೋದ್ರಿಂದ ಆ ವ್ಯಕ್ತಿ ಕೂಡ ನಿಮ್ಮ ಜೊತೆ ಮಾತಾಡ್ಬೋದು, ನಿಮ್ಮ ಹೊಳ್ಳಿ ನಿಮ್ಮ ಮೊದಲಿನ ರೀತಿ ನಿಮ್ಮ ಸಂಬಂಧ ಕೂಡ ಚಲೋ ಆಗ್ಬೋದು. ಹಾಗಾಗಿ ಈ ರೀತಿ ಈ ದಿನ ನಮ್ಗೆ ಈ ಒಂದು ವಿಶೇಷ ಮಹತ್ವ ಅಂದ ಒಂದು ವಿಶೇಷ ಸೇವಾ ಇದಾವೆ. ಗುರು ಮಾವುಲಿಯವ್ರು ತಿಳಿಸ್ಕೊಟ್ಟಂಥ ಸೇವಾಗಳು ದಿಂಡೋರು ಪ್ರಾಂತ್ಯವತ್ತಂತ ಬಂದಂಥ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೇನೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಅದಕ್ಕಿಂತ ಹೆಚ್ಚಾಗಿ ಸ್ವಾಮಿ ಸೇವೆಯನ್ನು ಮಾಡಿರಿ, ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡಿರಿ. ಇವತ್ತಿನ ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಥ ಸ್ವಾಮಿ ಮಹಾರಾಜರ ಚರಣಕ್ಕೆ ಸಮರ್ಪಣೆ ಮಾಡ್ಕೊತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಏನು ಮಾಡ್ಕೊಂಡ್ರೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.